ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. Hallelujah, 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 hallelujah. ಒರಗಿಸುವ ಎದೆಯಲಿ ಮನಭಾರವ ನೀಗುವ, ಒರಗಿಸುವ ಎದೆಯಲಿ ಮನಭಾರವ ನೀಗುವ, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. Hallelujah, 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 hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ ಐದನೇ ಅಧ್ಯಾಯ ವಚನ ನಾಲ್ಕು. ದುಃಖಿಗಳು ಭಾಗ್ಯವಂತರು, ದೇವರು ಅವರನ್ನು ಸಂತೈಸುವರು. Praise the Lord. ದುಃಖ ಪಡುವವರು ಭಾಗ್ಯವಂತರು. ಇದೆಂತ ಮಾತು ಅಲ್ವಾ? ಮೊದಲೇ ದುಃಖ, ಕಷ್ಟ, ನೋವು, ರೋಗ ಬಾಧೆಯಿಂದ ನಾವು ನಮಗೆ ಸಹಾಯ ಮಾಡಲು ಯಾರೂ ಇಲ್ಲವಲ್ಲ ಎಂದು ದುಃಖ ಪಡ್ತಾ ಇದ್ರೆ ದೇವರ ವಾಕ್ಯ ಹೇಳುತ್ತೆ, ದುಃಖ ಪಡುತ್ತೀರೋ ನೀವು ಭಾಗ್ಯವಂತರು ಎಂಬುದಾಗಿ. ಆದ ಕಾರಣ ಲೋಕದ ನೀತಿ ದೇವರ ನೀತಿಯಲ್ಲ. ದೇವರ ನೀತಿ ಬೇರೆ, ಲೋಕದ ನೀತಿ ಬೇರೆ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ದುಃಖಿಗಳು, ದುಃಖ ಪಡುವವರು ಭಾಗ್ಯವಂತರು, ದೇವರೇ ಅವರನ್ನು ಸಂತೈಸುವರು. ಇಲ್ಲಿ ದುಃಖ ಅಂದ ಕೂಡಲೇ ಪವಿತ್ರ ಗ್ರಂಥ ನಮಗೆ ಎರಡು ರೀತಿಯ ದುಃಖವನ್ನ ತೋರಿಸಿಕೊಡುತ್ತದೆ. ಒಂದು ಪ್ರಾಪಂಚಿಕವಾದ ದುಃಖ, ಮತ್ತೊಂದು ಆತ್ಮೀಕವಾದ ದುಃಖ. ಇವತ್ತು ನಾವು ಯಾವ ದುಃಖದಿಂದ ನರಳ್ತಾ ಇದ್ದೇವೆ? ಪ್ರಾಪಂಚಿಕವಾದ ದುಃಖ ನಮ್ಮಲ್ಲಿ ಅಧಿಕವಾಗಿ ಆಳ್ವಿಕೆ ಮಾಡಬಾರದು. ಆದರೆ ಆತ್ಮೀಕವಾದ ದುಃಖ ನಮ್ಮನ್ನು ಇನ್ನೂ ರಕ್ಷಣೆಯತ್ತ, ಮಾನಸಾಂತರದತ್ತ, ನಮ್ಮನ್ನು ಸ್ವರ್ಗೀಯ ಕೃಪೆಗಳತ್ತ ಕೊಂಡೊಯ್ಯುತ್ತದೆ. ಪ್ರಾಪಂಚಿಕವಾದ ದುಃಖ ನಮ್ಮನ್ನು ಅತಿಯಾಗಿ ಆಳ್ವಿಕೆ ಮಾಡುತ್ತಿದ್ದಿದೆ, ಆದರೆ ಅದು ಮರಣದ ಕಡೆ ಕೊಂಡೊಯ್ಯುತ್ತದೆ. ಆದ ಕಾರಣ ಇವತ್ತು ನಮ್ಮಲ್ಲಿ ಏನಾದರೂ ದುಃಖಗಳಿದ್ದರೆ ಅದನ್ನು ವಿಮರ್ಶಿಸಿ ಅವುಗಳಿಂದ ನಾವು ಬಿಡುಗಡೆಯನ್ನು ಹೊಂದಿಕೊಳ್ಳಬೇಕಾಗಿದೆ. ಕಾರಣ ಎರಡು ಕೊರಿಂಥ ಏಳನೇ ಅಧ್ಯಾಯ ವಚನ ಹತ್ತರಲ್ಲಿ ನಾವು ನೋಡುತ್ತೇವೆ, ದೇವರ ಚಿತ್ತಾನುಸಾರ ಬಂದೊದಗುವ ದುಃಖ ಹೃದಯ ಪರಿವರ್ತನೆಗೆ ಕಾರಣವಾಗುತ್ತದೆ.
ನಿಮ್ಮಲ್ಲಿ ದುಃಖವಿದೆಯಾ? ಅದು ನಿಮ್ಮ ಹೃದಯ ಪರಿವರ್ತನೆಗೆ, ಮಾನಸಾಂತರಕ್ಕೆ, ಆಧ್ಯಾತ್ಮಿಕತೆ ಕಡೆಗೆ ನಮ್ಮನ್ನು ಕೊಂಡೊಯ್ಯುವ ದುಃಖವಾ? ದೇವರ ಚಿತ್ತಾನುಸಾರ ಬಂದ ದುಃಖ ನಮ್ಮ ಹೃದಯ ಪರಿವರ್ತನೆಗೆ ಕಾರಣವಾಗುತ್ತದೆ, ಜೀವೋದ್ಧಾರಕ್ಕೆ ಎಡೆ ಮಾಡುತ್ತದೆ. ಕೇವಲ ಪ್ರಾಪಂಚಿಕವಾದ ದುಃಖ ಸಾವಿಗೆ ಒಯ್ಯುತ್ತದೆ. ಪ್ರಾಪಂಚಿಕವಾದ ದುಃಖ ನಮ್ಮನ್ನು ಸಾವಿಗೆ ಒಯ್ಯುತ್ತದೆ. ಇವತ್ತು ಪ್ರಪಂಚಕ್ಕೆ ಸಂಬಂಧಪಟ್ಟ ವಿಷಯಗಳ ಕುರಿತು ನಮ್ಮಲ್ಲಿ ದುಃಖ ಇದ್ದರೆ ಆದರೆ ಆ ದುಃಖ ನಮ್ಮನ್ನ ನಾಶನದ ಕಡೆ ಒಯ್ತಾ ಇರುತ್ತೆ. ಆದ ಕಾರಣ ನಮ್ಮಲ್ಲಿ ಏನಾದರೂ ದುಃಖ ಇದ್ದರೆ ಅದು ಯಾವುದೆಂದು ನಾವು ಗುರುತಿಸಬೇಕು ಪವಿತ್ರಾತ್ಮರ ಕೃಪೆಯಿಂದ. ಪ್ರಾಪಂಚಿಕವಾದ ದುಃಖವಿದ್ದರೆ ಭಯಪಡಬೇಡಿ. ಮರಣವನ್ನು, ಮರಣದ ಶಕ್ತಿಯನ್ನು ಗೆದ್ದು ಮೃತ್ಯುಂಜಯನಾದ ಪ್ರಭು ಯೇಸು, ನಮಗಾಗಿ ಪ್ರಾಣವನ್ನೇ ಕೊಟ್ಟ ಪ್ರಭು ಯೇಸು ಇನ್ನೇನನ್ನು ತಾನೇ ನಿನಗೆ ಕೊಡದೇ ಇರಲಾರರು. ಧೈರ್ಯದಿಂದ ಈ ಪ್ರಾಪಂಚಿಕವಾದ ದುಃಖವನ್ನ ಜಯಿಸಬೇಕು ನಾವು. ಆಧ್ಯಾತ್ಮಿಕ ದುಃಖವಾದರೆ ದೇವರ ಕಡೆಗೆ ತಿರುಗಿಕೊಳ್ಳೋಣ, ಪಶ್ಚಾತ್ತಾಪ ಪಡೋಣ, ಪ್ರಭುವಿಗೆ ಮತ್ತೆ ನಮ್ಮನ್ನ ರೀಕಮಿಟ್ಮೆಂಟ್, ಸಮರ್ಪಣೆ ಮಾಡೋಣ. ಅದು ನಮ್ಮನ್ನ ಉಜ್ಜೀವನಗೊಳಿಸುತ್ತದೆ. ಸಂಸೋನನು ತನ್ನಲ್ಲಿದ್ದ ಶತ್ರುಗಳ ಕೈವಶವಾಗಿ ಸೆರೆಮನೆಯಲ್ಲಿ ಅವನು ಕೆಲಸ ಮಾಡುವ ಸಮಯದಲ್ಲಿ ಅವನು ದುಃಖ ತಪ್ತನಾದ, ದೇವರಲ್ಲಿ ಗೋಳಾಡಿದ, ಕಣ್ಣೀರಿನಿಂದ ಪ್ರಾರ್ಥಿಸಿದ. ಅದು ಅವನಿಗೆ ಅವನ ಪ್ರಾರ್ಥನೆ ಕೇಳುವಂತೆ ಮಾಡಿತು. ಕಾರಣ, ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ ಬಂದಂಥ ದುಃಖ ಅದಾಗಿತ್ತು. ದೇವರ ಚಿತ್ತಕ್ಕನುಗುಣವಾಗಿ ಸಂಸೋನನು ಇಸ್ರಾಯೇಲರನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸುವುದಕ್ಕಾಗಿ ದುಃಖಿಸಿದ. ದೇವರ ಶಕ್ತಿ ಅವನಲ್ಲಿ ಕಾರ್ಯ ಮಾಡಿತು. ಅವನ ಪ್ರಾರ್ಥನೆಗೆ ಸದುತ್ತರ ಲಭಿಸಿತು. ಆದರೆ ಪ್ರಾಪಂಚಿಕವಾದ ದುಃಖ ನಮ್ಮನ್ನು ಸಾವಿಗೆ ಕೊಂಡೊಯ್ಯುತ್ತದೆ. ಆದ ಕಾರಣ ನಾವು ಎಚ್ಚರಿಕೆಯನ್ನು ಹೊಂದಿಕೊಳ್ಳೋಣ. ರೋಗಗಳಿರಬಹುದು, ಕಷ್ಟಗಳಿರಬಹುದು. ಇವಾಗ ನೋಡಿ, ಪ್ರಾಪಂಚಿಕವಾದ ದುಃಖ ಅಂದರೆ ಏನು? ಸಾಲದ ಸಮಸ್ಯೆ ಅಧಿಕವಾಗಿರುವಾಗ ಅವರಲ್ಲಿ ಒಂದು ರೀತಿಯ ಭಯ ಕಾಡುತ್ತದೆ. ಇಷ್ಟು ಲಕ್ಷ ಸಾಲವನ್ನು ನನ್ನಿಂದ ತೀರಿಸಲು ಸಾಧ್ಯವಿಲ್ಲ, ಸಾಲಗಾರರು ಬಂದಾಗ ನಾನು ಏನು ಮಾಡಲಿ, ಅವರನ್ನ ಎದುರಿಸಲು ಸಾಧ್ಯವಿಲ್ಲ, ದೇವರಲ್ಲಿ ವಿಶ್ವಾಸವಿಲ್ಲ ಅಂತ ಸಮಯದಲ್ಲಿ ಆ ಒಂದು ಸಾಲದ ದುಃಖ ನಮ್ಮನ್ನು ಆತ್ಮಹತ್ಯೆ ಕಡೆಗೆ ಸೆಳೆದೊಯ್ಯಬಹುದು. ಭಯಪಡಬಾರದು ನಾವು. ಈ ಸಾಲದಿಂದ ನನ್ನನ್ನು ಬಿಡುಗಡೆ ಮಾಡಲು ದೇವರು ಶಕ್ತರಾಗಿದ್ದಾರೆ ಎಂದು ದೇವರ ಕಡೆಗೆ ನಾವು ತಿರುಗಿಕೊಳ್ಳುವಾಗ ಈ ಪ್ರಾಪಂಚಿಕವಾದ ದುಃಖವನ್ನು ನಾವು ಜಯಿಸುವ ಮಕ್ಕಳಾಗಿ ಮಾರ್ಪಾಡಾಗುತ್ತೇವೆ. ಇಲ್ಲದಿದ್ದರೆ ಡಾಕ್ಟರ್ ಹೀಗೆ ಹೇಳಿದ್ದಾರೆ ಅಥವಾ ನನಗಿಂಥ ರೋಗ ಬಂದಿದೆ ಎಂದಾಗ ಅದೇ ಆ ಮಾತುಗಳೇ ನಮ್ಮನ್ನು ಕ್ಷೀಣಿಸುವಂತೆ ದಿನೇ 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 ನಮ್ಮ ಶರೀರ ಕ್ಷೀಣ ಕ್ಷೀಣಿಸುತ್ತಾ ಹೋಗುತ್ತದೆ. ಚಿಂತೆ ಶರೀರವನ್ನೇ ಸುಟ್ಟು ಹಾಕಿ ಬಿಡುತ್ತದೆ. ಕಿವಿಗೆ ಬಿದ್ದ ಕೆಟ್ಟ ಸುದ್ದಿ ಎಲುಬುಗಳಿಗೆ ಕ್ಷಯವನ್ನ ತಂದುಕೊಡುತ್ತದೆ. ಸೊ ಪ್ರಾಪಂಚಿಕವಾದ ದುಃಖವು, ಆಧ್ಯಾತ್ಮಿಕ ದುಃಖವು. ಆಧ್ಯಾತ್ಮಿಕವಾದ ದುಃಖ, ಪ್ರೇಷಿತರು ಯೇಸುವಿನ ನಾಮವನ್ನ ಸಾರಕೂಡದೆಂದು ಅರಸರುಗಳು, ಅಧಿಕಾರಿಗಳು ಶಿಕ್ಷಿಸಿದರೂ ಸಹ, ಚಾಟಿ ಚಾಟಿಗಳಿಂದ ಅವರ ಶರೀರವಿಡೀ ಥಳಿಸಿದರೂ ಸಹ ಅವರು ಸಂತೋಷದಿಂದ ಹೊರಗಡೆ ಬಂದರು. ಇನ್ನೂ ಹೆಚ್ಚಾಗಿ ಸುವಾರ್ತೆ ಸಾರಲು ಅವರು ಮುಂದಾದರು. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಕರಗಳಿಗೆ, ದೇವಾಶ್ರಿತರು ಸುರಕ್ಷಿತರು ಎಂದು ವಾಕ್ ವಾಕ್ಯದಂತೆ ನಿಮ್ಮ ಹಸ್ತಕ್ಕೆ ಅವರನ್ನು ಸಮರ್ಪಣೆ ಮಾಡಿ ಅವರನ್ನು ಸಂರಕ್ಷಿಸುವಂತೆ ಕೇಳಿಕೊಳ್ಳುತ್ತಿದ್ದೇನೆ. ಮಾತ್ರವಲ್ಲ, ದುಃಖ ಪಡುವವರು ಭಾಗ್ಯವಂತರು, ದೇವರು ಅವರನ್ನು ಸಂತೈಸುವರು. ಹೆತ್ತ ತಾಯಿಗಿಂತಲೂ ಮಿಗಿಲಾಗಿ ನಾನೇ ನಿಮ್ಮನ್ನು ಸಂತೈಸುವೆನೆಂದು ವಾಗ್ದಾನ ಮಾಡಿದ್ದೀರಿ. ಅವರ ದುಃಖವನ್ನ ನೀವು ಸಂತೈಸಿರಿ, ಆದರಣೆಯನ್ನ ನೀಡಿರಿ, ಅವರೊಟ್ಟಿಗೆ ನೀವಿದ್ದೀರಿ ಎಂದು ಅವರು ಕಂಡುಕೊಳ್ಳುವಂತೆ ಅವರ ದುಃಖಗಳು ನೀಗಿ ಹೋಗಲಿ. ಹೇಗೆ ಒಂದು ಗರ್ಭಿಣಿ ಸ್ತ್ರೀ ಪ್ರಸವ ವೇದನೆ ಬಂದಾಗ ನರಳಾಡುವಿಕೆಯಿಂದ ದುಃಖ ಪಡುತ್ತಾಳೆ, ಆದರೆ ಮಗು ಜನನ ಆದ ನಂತರ ಆ ಮಗುವನ್ನು ಕೈಗೆತ್ತಿಕೊಂಡಾಗ ತಾನು ಪಟ್ಟ ದುಃಖ ಕಷ್ಟವೆಲ್ಲ ಮರೆತು ಹೋಗಿ ಸಂತೋಷಿಸುತ್ತಾಳೋ, ಹಾಗೆ ನಿಮ್ಮ ದುಃಖವು ಸಂತೋಷವಾಗಿ ಮಾರ್ಪಡುವುದು ಎಂಬ ವಾಕ್ಯ ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ಕಾರ್ಯ ಮಾಡಲಿ. ಈ ಸಮಯದಲ್ಲಿ ಯಾರೆಲ್ಲ ನಾನಾ ವಿಧವಾದ ದುಃಖಗಳಿಂದ ನರಳುತ್ತಿದ್ದಾರೋ, ದೇವರ ಸಂತೈಸುವಿಕೆ, ಪವಿತ್ರಾತ್ಮರ ಸಂತೈಸುವಿಕೆ ಅವರ ದೇಹಾತ್ಮಗಳಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಚೈತನ್ಯ ತೈಲದಿಂದ ಅವರನ್ನು ಅಭಿಷೇಕಿಸಿರಿ. ಏಳು, ಎದ್ದೇಳು, ನಿನ್ನ ಜೀವಿತದ ಹೋರಾಟವನ್ನು ಮುನ್ನಡೆಸು ಎಂಬ ಸ್ವರ ಅವರ ಕಿವಿಯಲ್ಲಿ ಮೊಳಗುವಂತಾಗಲಿ. ಪವಿತ್ರಾತ್ಮರು ಸಶರೀರವಾಗಿ ಅವರಲ್ಲಿ ಆಳ್ವಿಕೆ ಮಾಡುವಂತೆ ಅವರ ದುಃಖ ಬಾಧೆಗಳು ನೀಗಿ ಹೋಗಿ ಪರಮಾನಂದ ತೈಲದಿಂದ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೆನ್.